ನಮ್ಮ A I C C secretary ಆದ ಅಭಿಷೇಕ್ ದತ್ಜಿಯವರು ನಮ್ಮ ಕಳೆದ ಹದಿನಾರನೇ ತಾರೀಕು ನಾವೇನು ವೋಟ್ ಚೋರಿ ಕಾರ್ಯಕ್ರಮ ಮಾಡಿದ್ವಿ, ಭಾಳ ಯಶಸ್ವಿಯಾಗಿ ನಡೀತು ಅನ್ನೋದು ಮೆಸೇಜ್ ಅವ್ರಿಗೆ ಇಲ್ಲಿಂದ ಶಿಡ್ಲಘಟ್ಟದಿಂದ ಡೆಲ್ಲಿವರೆಗೂ ಮುಟ್ಟಿದೆ. ಆವತ್ತಿನ ಮಾಡಿರೋಂಥ ವೋಟ್ ಚೋರಿ ಕಾರ್ಯಕ್ರಮ ಕಾಂಗ್ರೆಸ್ನ ಒಂದು ಇದು ಕಿಚ್ಚು ಅಲ್ಲಿ ತನಕ ಮುಟ್ಟಿದೆ. ಅವ್ರು ಹೇಳಿದ್ರು, ಅಪ್ರಿಷಿಯೇಟ್ ಮಾಡಿದ್ರು. ಹಿಂದೆ ಡಿಜಿಟಲ್ ಮೆಂಬರ್ಶಿಪ್ಪಲ್ಲೂ ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟದಿಂದ ಎರಡನೇ ಹೈಯೆಸ್ಟ್ ಸ್ಟೇಟಲ್ಲಿ ಮಾಡಿದಿರಿ. ಇವತ್ತು ಭಾಳ ಅದ್ದೂರಿಯಾಗಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಿಂತ ಎಲ್ಲ ತಾಲೂಕುಗಳಿಗಿಂತ ನಿಮ್ಮ ತಾಲೂಕಲ್ಲಿ ಹೆಚ್ಚಿಗೆ ಜನ ಸೇರಿ ಆ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡಿದ್ದೀರಿ. ಅದಕ್ಕೆ ಅಭಿನಂದನೆಗಳು ಸಲ್ಲಿಸಬೇಕು ಅನ್ನೋ ಮಾತನ್ನು ಹೇಳ್ಬಿಟ್ಟು ಇವತ್ತು ನಾನು ಬರ್ತಾ ಇದ್ದೀನಿ. ನಮಗೆ ಆಗ್ನೇಯ ಕ್ಷೇತ್ರದ ಪದವೀಧರ ಇದ್ರದ್ದು ಒಂದು ಚುನಾವಣೆಯ ಬಗ್ಗೆ ಕೂಡ ನಾನು ಒಂದು ಪೂರ್ವಭಾವಿಯಾಗಿ ಒಂದು ಮಾತು ಹೇಳಬೇಕು ಅಂತ ಬಂದಿದ್ರು. ಇವತ್ತು ಆ ಬಂದಾಗ ಅವರು ಕೂಡ ತಿಳಿಸಿದ್ದಾರೆ, ಇವತ್ತು ನಮ್ಮ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಕ್ಷೇತ್ರಕ್ಕೆ ಇವತ್ತು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ರಾಜ್ಯದ ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅಣ್ಣವರು ಹಾಗೂ ನಮ್ಮ ಎಲ್ಲ ಕ್ಯಾಬಿನೆಟ್ ಮ್ಯಾಕ್ಸಿಮಮ್ ಕ್ಯಾಬಿನೆಟ್ ಮಿನಿಸ್ಟರ್ಸು ಕೂಡ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗ್ತಿದ್ದೀನಿ. ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಒಟ್ಟಾರೆ ಹತ್ತು ಹನ್ನೊಂದು ಸಾವಿರಕ್ಕೂ ಹೆಚ್ಚಿನ ಜನ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದೀವಿ. ಅದರ ವಿಚಾರವಾಗಿ ಒಂದು ಪೂರ್ವಭಾವಿ ಸಭೆ ಹಾಗೂ ಇವತ್ತು ನಮ್ಮ A I C C secretary ಅವರು ಅಭಿಷೇಕ್ ದತ್ ಅವರು ಬಂದವರಿಗೆ ಅವ್ರಿಗೊಂದು ಸಣ್ಣ ಸನ್ಮಾನ ಕೂಡ ಇಟ್ಕೊಂಡಿದ್ವಿ. ಅದ್ರ ಜೊತೆಗೆ ನಮ್ಮ ಕೇಶವ ರೆಡ್ಡಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಅವರು ಕೂಡ ಬಂದಿದ್ರು. ಅವ್ರಿಗೂ ಒಂದು ಸಣ್ಣ ಸತ್ಕಾರ ಸ್ವೀಕಾರ ಮಾಡಿದ್ರು. ಅವರು ಒಂದೇ ಮೆಸೇಜ್ ಕೊಟ್ಟೋದ್ರು, ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಗೊಂದಲ ಬೇಡ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಗೊಂದಲ ಬೇಡ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ. ಕಾಂಗ್ರೆಸ್ನಲ್ಲಿ ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಪ್ರೋಟೋಕಾಲ್ಸ್ ಇರುತ್ತೆ. ಕಾಂಗ್ರೆಸ್ ಬ್ಲಾಕ್ ಪ್ರೆಸಿಡೆಂಟ್ಸ್, ಕಾಂಗ್ರೆಸ್ ಅಭ್ಯರ್ಥಿ ಅಲ್ಲಿ ಸೋತಿರ್ಲಿ ಗೆದ್ದಿರ್ಲಿ, ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಯಾರಿದ್ದಾರೋ ಅವ್ರ ನೇತೃತ್ವದಲ್ಲಿ ಯಾವುದೇ ಕಾರ್ಯಕ್ರಮ ಇರ್ಬೋದು, ಯಾವುದೇ ಒಂದು ಚುನಾವಣೆ ಇರ್ಬೋದು, ಅವ್ರ ನೇತೃತ್ವದಲ್ಲೇ ನಡಿಬೇಕು ಅನ್ನೋ ಮಾತನ್ನು ಹೇಳಿದ್ರು. ಲಾಸ್ಟ್ ಟೈಮ್ ಇಲ್ಲಿ ನಮ್ಮಲ್ಲಿ ಏನಾಗ್ಬಿಡ್ತು, ಓಟ್ ಚೋರಿ ಕಾರ್ಯಕ್ರಮ ನಾವೊಂದು ಆರ್ಗನೈಸ್ ಮಾಡಿದ್ವಿ ಹದಿನಾರನೇ ತಾರೀಕು ಮಾಡಬೇಕು ಅಂತ. ಅದಕ್ಕೆ ಮುಂಚಿತವಾಗಿ ಪುಟ್ಟು ಆಂಜಿನಪ್ಪನವರು ನಮ್ಮಲ್ಲಿ ಇಂಡಿಪೆಂಡೆಂಟ್ ಆಗಿ ಕ್ಯಾಂಡಿಡೇಟ್ ಆಗಿ ಸ್ಪರ್ಧಿಸಿದ್ರು. ಅವ್ರೇನು ಮಾಡಿದ್ರು, ನಮ್ಮದು ಒಂದೇನೋ ಮಾಡಬೇಕು ಅಂತ ವಿತೌಟ್ ನಮ್ಮ ಪ್ರೋಟೋಕಾಲ್ನ ಉಲ್ಲಂಘನೆ ಮಾಡಿ, ಅಂದರೆ ಕಾಂಗ್ರೆಸ್ ಪಕ್ಷದ ಪ್ರೋಟೋಕಾಲ್ನ ಉಲ್ಲಂಘನೆ ಮಾಡಿ ಅವರೊಂದು ಕಾರ್ಯಕ್ರಮ ಮಾಡಿಬಿಟ್ಟಿದ್ರು. ಅದ್ರ ವಿಚಾರವಾಗಿ ಇವತ್ತು A I C C secretary ಅವ್ರ ಮುಂದೆನೇ ನಾವಿಬ್ಬರು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ A I C C secretary ನಾನು ಕೇಳಿದೆ, ನೀವು ಇವತ್ತು ಗೊಂದಲ ಆಗ್ತಾ ಇರೋದು ಇಲ್ಲಿ ನಮ್ಮವರೆಲ್ರಿಗೂ ಒಂದು ಗೊಂದಲ ಆಗ್ತಾ ಇರೋ ಉದ್ದೇಶ ಏನು ಅಂತಂದ್ರೆ, ನಿಮ್ಮಲ್ಲಿ ಕೇಳ್ತಿದ್ದಾರೆ ಏನಂತಂದ್ರೆ ನೀವು ನೀವೇ ಹೇಳಿದ್ರಿ ಅಂತ ಹೇಳ್ಬಿಟ್ಟು ಪುಟ್ಟು ಆಂಜನಪ್ಪನವರು ಪ್ರೆಸ್ ಮೀಟ್ ಕೊಟ್ಟರು. ಏನಂತ, ಎ I C C ಅಧ್ಯ ಸೆಕ್ರೆಟರಿ ಅವರ ಆದೇಶದ ಮೇರೆಗೆ ನಾನು ಇಲ್ಲಿ ಒಂದು ಓಟ್ ಚೋರಿ ಕಾರ್ಯಕ್ರಮ ಮಾಡ್ತಿದ್ದೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ರು. ನೀವು ಹೇಳಿದ್ರ ಅವ್ರಿಗೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಏ ಪುಟ್ಟು, I have not told anything for you, ನಾನು ನಿನ್ಗೆ ಹೇಳಲೇ ಇಲ್ಲ, ನೀನು ಹೆಂಗೆ ಮಾಡಿದೆ, ನೀನು ಅದನ್ನು ಮಾಡಬಾರ್ದು, ಕಾಂಗ್ರೆಸ್ ಪಕ್ಷದ ಈ ರೀತಿ ಸಿದ್ಧಾಂತಗಳು ಉಲ್ಲಂಘನೆ ಮಾಡಬಾರ್ದು, ನಾನು ನಿನ್ಗೆ ಹೇಳಲಿಲ್ಲ, ನೀನು ಹೆಂಗೆ ಮಾಡಿದೆ ಅನ್ನೋ ಮಾತನ್ನು ಕೂಡ ಕೂಡ ಹೇಳಿದ್ರು. ಅದ್ರ ಒಟ್ಟಿಗೆ ಹೇಳಿದ್ರು, ಅವತ್ತು ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟರು. ಏನಂತಂದ್ರೆ, ಇವತ್ತು ಹೇಳ್ತಾ ಇದ್ದೀನಿ, ಯಾವುದೇ ಕಾರ್ಯ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ, ಪಕ್ಷದ ಶಿಷ್ಟಾಚಾರಗಳಿದಾವೆ, ಅದನ್ನು ಉಲ್ಲಂಘನೆ ಮಾಡೋ ಕೆಲಸ ಮಾಡಬಾರ್ದು.
ಏನಪ್ಪ ಅದ್ರ ಶಿಷ್ಟಾಚಾರ ಅಂತಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಯಾರೇ ಇರಲಿ, ನಮ್ಮ ಎಮ್ ಎಲ್ ಎ ಇರಲಿ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಇರಲಿ, ಬ್ಲಾಕ್ ಪ್ರೆಸಿಡೆಂಟ್ಸ್ ಇರಲಿ, ಅಲ್ಲಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರಿರಲಿ, ಅವರ ಒಂದು ಇದನ್ನ ತಗೊಂಡೇ ಬೇರೆ ಏನೇ ಕೆಲಸಗಳು ಮಾಡಬೇಕಾಗ್ಲಿ ಮಾಡಬೇಕಾಗತ್ತೆ ಅನ್ನೋ ಒಂದು ಮಾತನ್ನು ಕೂಡ ಇವತ್ತು ಅವ್ರು ಹೇಳಿದ್ದಾರೆ. ಮುಂದೆ ಯಾವುದೇ ಥರದ ಪಕ್ಷ ಶಿಷ್ಟಾಚಾರಗಳೇನಿದೆ ಅದನ್ನು ಉಲ್ಲಂಘನೆ ಮಾಡಬಾರ್ದು ಅಂತ ಸ್ಟ್ರಿಕ್ಟ್ಲಿ ಅವ್ರಿಗೆ ಹೇಳೋಗಿದ್ದಾರೆ. ಬರುವಂಥ ಚುನಾವಣೆಗಳು ಕೂಡ ಅವರೊಂದು ಇನ್ಸ್ಟ್ರಕ್ಷನ್ ಕೊಟ್ಟರೆ ರಾಜೀವ್ ಗೌಡರ ನೇತೃತ್ವದಲ್ಲೇ ನಡಿಬೇಕು. ಈಗ ಫಸ್ಟ್ ಇವಾಗ ಆಗ್ನೇಯ ಕ್ಷೇತ್ರದ ಪದವೀಧರ ಕ್ಷೇತ್ರದ ಚುನಾವಣೆ ಇದೆ, ಅದು ಕೂಡ ನಿಮ್ಮ ನೇತೃತ್ವದಲ್ಲಿ ನಡಿಬೇಕು. ಇರಲಿ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಅಲ್ಲಿ ಯಾರೋ ವಿರೋಧ ಮಾಡಿದ್ದವ್ರು, ಯಾರು ಬಿ ಜೆ ಪಿಯವರು ಇರಲಿ, ಜೆ ಡಿ ಎಸ್ ಅವರು ಇರಲಿ, ಪಕ್ಷಕ್ಕೆ ಬಂದು ಸೇರ್ಪಡೆ ಆದರೆ ಆಹ್ವಾನ ಮಾಡ್ತೀವಿ. ಹಂಗನ್ಬಿಟ್ಟು ಆಹ್ವಾನ ಮಾಡ್ತೀವಿ ಅಂದ್ಬಿಟ್ಟು ನಮ್ಮಲ್ಲಿ ಇಲ್ಲಿರುವಂಥ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳಿರಲಿ, ಮುಖಂಡರುಗಳನ್ನಿರಲಿ, ನಾಯಕರುಗಳನ್ನಿರಲಿ, ಅವ್ರನ್ನ ನಾನು ನಮ್ಮ ಡಿ ಕೆ ಅಣ್ಣವ್ರು ಹೇಳಿದ್ರು, ಪಕ್ಷದ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳಿದ್ರು, ನನ್ನ ಜೊತೆ ಅವ್ರು ಇದ್ದಾರೆ ಇವ್ರು ಇದ್ದಾರೆ ಅಂತ ಇಲ್ಲದೆ ಇರೋದನ್ನ ನಾವು ಮಾಡಕ್ಕೆ ಹೋದ್ರೆ ಸರಿ ಇರಲ್ಲ, ಪಕ್ಷದಲ್ಲಿ ಸ್ಟ್ರಿಕ್ಟ್ಲಿ ಆಕ್ಷನ್ ತಗೋತೀವಿ ಅನ್ನೋ ಮಾತನ್ನು ಹೇಳಿದ್ರು. ಇವತ್ತು ಅಭಿಷೇಕ್ ದತ್ತವರು ಕೂಡ ಅದೇ ಮಾತನ್ನ ಹೇಳೋಗಿದ್ದಾರೆ. ಹಂಗಾಗಿ ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಪಕ್ಷ, ರಾಷ್ಟ್ರೀಯ ಪಕ್ಷ, ಅದರದ್ದೇ ಆದ ಸಿದ್ಧಾಂತಗಳಿದೆ. ಹಂಗಾಗಿ ಎಲ್ಲ ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಇವತ್ತಿನ ದಿನಕ್ಕೆ ಇಲ್ಲಿ ರಾಜೀವ್ ಗೌಡ್ರು ಇದ್ದಾರೆ, ಅವ್ರ ನೇತೃತ್ವದ ಎಲ್ಲ ನಡಿಬೇಕು ಅನ್ನೋ ಮಾತನ್ನು ಕೂಡ ಎ ಸಿ ಸಿ ಸೆಕ್ರೆಟರಿ ಅವರು ಅಭಿಷೇಕ್ ದತ್ತ ಅವರು ತಿಳಿಸೋಗಿದ್ದಾರೆ. ಹಾಗಾಗಿ ಇವತ್ತು ಕಾರ್ಯಕ್ರಮ ಏನು ಇಪ್ಪತ್ನಾಲ್ಕನೇ ತಾರೀಕು ನಮ್ಮ C M D C M ಬರ್ತಾ ಇರೋ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಆ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಎಲ್ಲರೂ ಕೂಡ ನಾವು ಸಿದ್ಧರಾಗಿದ್ದೀವಿ. ಆ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ನಾವೆಲ್ಲರೂ ಪಣ ತೊಡ್ತೀವಿ ಅನ್ನೋ ಮಾತನ್ನು ಹೇಳ್ತಿದ್ದೀನಿ. ಅದರ ಒಟ್ಟಿಗೆ ಈಗ ಬರ್ತಾ ಇರೋಂಥ ಚುನಾವಣೆಗಳೇನಿದೆ, ನಮ್ಮಲ್ಲಿ ಈಗಾಗಲೇ ಕೆ ಎಮ್ ಎಫ್ ಡೈರಿದು ಎಲೆಕ್ಷನ್ಸ್ ಅನೌನ್ಸ್ ಆಗಿದೆ ಫೆಬ್ರವರಿ ಒಂದನೇ ತಾರೀಕು, ಅದು ಕೂಡ ನಮ್ಮ ನೇತೃತ್ವದಲ್ಲಿ ನಡೆಸಬೇಕು ಅನ್ನೋ ಮಾತನ್ನು ಕೂಡ ಎಸ್ ಎ ಸಿ ಸೆಕ್ರೆಟರಿ ಅವರು ಹೇಳೋಗಿದ್ದಾರೆ. ಬರುವಂಥ ಸ್ಥಳೀಯ ಚುನಾವಣೆಗಳು ಅಂದರೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ನಗರಸಭಾ ಚುನಾವಣೆಗಳು ಯಾವುದೇ ಇರಲಿ, ಅದು ಅಫಿಷಿಯಲ್ ಕ್ಯಾಂಡಿಡೇಟ್ ಮುಖಾಂತರನೇ, ಬ್ಲಾಕ್ ಪ್ರೆಸಿಡೆಂಟ್ಸ್ ಮುಖಾಂತರನೇ ನಡೆಯುತ್ತೆ ಅನ್ನೋ ಒಂದು ಮೆಸೇಜು ಕೂಡ ಇವತ್ತು ಕೊಟ್ಟೋಗಿದ್ದಾರೆ. ಅದನ್ನ ಎಲ್ಲ ನಮ್ಮ ಕೆಲವರು ಮುಖಂಡರುಗಳು ಕೂಡ ಇದ್ರು, ಆ ಮುಖಂಡರುಗಳು ಕೂಡ ಅದನ್ನು ತಿಳಿಸಿದ್ದಾರೆ. ನಾನು ಹೇಳಿದಂತೆ ನಮ್ಮ A I C C secretary ಅವರು ಹೇಳಿದ್ರು, ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಅಫಿಷಿಯಲ್ ಕ್ಯಾಂಡಿಡೇಟ್ ಇದ್ದಾರೆ. ಅಫಿಷಿಯಲ್ ಕ್ಯಾಂಡಿಡೇಟ್ ಅಂದ್ರೆ ರಾಜೀವ್ ಗೌಡರು. ರಾಜೀವ್ ಗೌಡರ ನೇತೃತ್ವದಲ್ಲೇ ಎಲ್ಲ ನಡೀಬೇಕು ಅನ್ನೋ ಮಾತನ್ನು ಕೂಡ ಅಭಿಷೇಕ್ ದತ್ ಅವರು ತಿಳಿಸಿದ್ದಾರೆ. ಹಂಗಾಗಿ ಬೇರೆ ಮಾತೇ ಇಲ್ಲ, ಇಲ್ಲಿ ಏನೇ ಇರಲಿ ಪಕ್ಷದಲ್ಲಿ ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೋತ ದಿನದಿಂದ ಮರುದಿನದಿಂದಾನೇ ಪಕ್ಷದಲ್ಲಿ ವೆರಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದೀನಿ. ಇರಲಿ, ಏನಾಗುತ್ತೆ ಅಂತಂದ್ರೆ ಆಸ್ಪಿರೆಂಟ್ಸು ನೂರಾರು ಜನ ಬರ್ಬೋದು, ಒಂದು ನೂರಾರು ಜನ ಯಾರೇ ಒಂದು ಒಂದು ಪದವಿಗೆ ಪ್ರಯತ್ನ ಮಾಡೋದು ಅದು ಸಹಜ. ಆದರೆ ರಾಜ ಒಬ್ಬನೇ ಆಗಕ್ಕಾಗತ್ತೆ. ಹಂಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬರಿಗೆ ಹೈಕಮಾಂಡಿಂದ ಟಿಕೆಟ್ ಕೊಡ್ತಾರೆ, ಅದು ಸಿದ್ಧಾಂತ ಕೂಡ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಸೋತಿನಂಥ ಕ್ಯಾಂಡಿಡೇಟ್, ಡಿಪ್ಯೂಟೆಡ್ ಕ್ಯಾಂಡಿಡೇಟು ಆಕ್ಟಿವ್ ಆಗಿದ್ರೆ ಇತಿಹಾಸ ಇದೆ, ಯಾವುದೇ ಕಾರಣಕ್ಕೂ ಬೇರೆ ಯಾರೇ ನೂರು ಜನ ಇದ್ರೂ ಕೂಡ ಟಿಕೆಟ್ ಅವ್ರು ಕೊಡೋದಿಲ್ಲ. ಅದು ಉದಾಹರಣೆಗಳು ಕೂಡ ಇದಾವೆ. ಹಂಗಾಗಿ ನಾವು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಟಿಕೆಟ್ ಬರೋದ್ರಲ್ಲಿ ನೂರು ನೂರು ಗ್ಯಾರಂಟಿ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದೀನಿ.
ನನ್ನ ನೇತೃತ್ವದಲ್ಲೇ ಚುನಾವಣೆಗಳು ಎದುರಿಸಬೇಕು ಅನ್ನೋದು ನಮ್ಮ A I C C direction ಕೊಟ್ಟಿದ್ದಾರೆ. ಅದೇ ರೀತಿ ಕೆ ಪಿ ಸಿ ಸಿನಲ್ಲಿ ವಿತ್ ರೈಟಿಂಗಲ್ಲಿ ಮಾಡಿದ್ದಾರೆ. ಹಂಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ರಾಜೀವ್ ಗೌಡರ ನೇತೃತ್ವದಲ್ಲಿ ಎಲ್ಲ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಮಾತನ್ನು ಕೊಟ್ಟಿದ್ದಾರೆ. ಹಂಗಾಗಿ ನನ್ನ ಜವಾಬ್ದಾರಿ ಕೊಟ್ಟರೆ ನಾನು ನಡೆಸ್ಕೊಂಡು ಹೋಗ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಉಸ್ತುವಾರಿ ಸಚಿವರಿಗೆ ಏನಾಗಿತ್ತು, ಇಲ್ಲಿ ಅವ್ರಿಗೆ ಕೆಲವು ಅಲ್ಲ ಕೆಲವು ಇದರಲ್ಲಿ ಸ್ವಲ್ಪ ತೊಂದರೆ, ಅವ್ರಿಗೇನೋ ಗೊಂದಲ ಇತ್ತು.
ವೈಯಕ್ತಿಕ ಅಲ್ಲ
ಆ ಗೊಂದಲನ ಆಕ್ಚುಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಕೂಡ ಕ್ಲಿಯರಾಗಿ ಹೇಳಿದ್ದಾರೆ. ಕೆ ಪಿ ಸಿ ಸಿಯಿಂದ ಕ್ಲಿಯರಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಾದ ನಂತರ ಅವ್ರು ಏನಾಗಿದೆ, ಈ ಕಳೆದ ನಾವು ಎಂ ಪಿ ಎಲೆಕ್ಷನಲ್ಲೆಲ್ಲ ಜೊತೆಲಿ ಬಂದರು, ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಅವ್ರು ಭಾಗಿಯಾಗಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಅವರು ರಾಷ್ಟ್ರದ ಇದು ರಾಜ್ಯದ ನಾಯಕರು, ರಾಜ್ಯದ ರಾಜ್ಯವೆಲ್ಲ ನೋಡೋದಕ್ಕೆ ತುಂಬ ಬ್ಯುಸಿ ಇರೋದ್ರಿಂದ ಇಲ್ಲಿ ಅವ್ರದ್ದು ಯಾಕೆ ಅವ್ರದ್ದೇ ಆದ ಒಂದು ಖಾತೆ ಇದೆ. ಉಸ್ತುವಾರಿ ಕೂಡ ಏನಾಗುತ್ತೆ ಅಂದರೆ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಗಳಾದಾಗ ಮಾಡ್ತಾ ಇದ್ದಾರೆ. ನನಗೂ ಕೂಡ ನಿನ್ನೆ ಫೋನ್ ಮಾಡಿ ತಿಳಿಸಿದ್ದಾರೆ, ಈ ಥರ ಸಿ ಎಂ ಕಾರ್ಯಕ್ರಮ ನಡೀತಾ ಇದೆ, ಅದಕ್ಕೆ ಭಾಗಿಯಾಗಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬರಬೇಕು ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಖಂಡಿತ ಭಾಗಿಯಾಗ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ. ನಮ್ಮಲ್ಲಿ ಕಾರ್ಯಕರ್ತರಲ್ಲಿ ಮುಖಂಡರುಗಳಲ್ಲಿ ಒಂದು ಚೂರು ನೋವಿದೆ. ಏನಂದರೆ ಒಂದು ಪೂರ್ವಭಾವಿ ಸಭೆ ಕರಿಬೇಕಿತ್ತು ಅನ್ನೋ ಮಾತನ್ನ ಎಲ್ಲರೂ ಹೇಳ್ತಿದ್ದಾರೆ. ಎಲ್ಲಿ ಅಂದರೆ SIDLAGHATTAದಲ್ಲಿ ಕರಿಬೇಕಿತ್ತು, ನಮ್ಮ ಕಾಂಗ್ರೆಸ್ ಮುಖಂಡರುಗಳ ನಾಯಕತ್ವದಲ್ಲಿ ಕರಿಬೇಕಿತ್ತು ಅನ್ನೋ ಮಾತನ್ನು ಹೇಳಿದ್ದಾರೆ. ಖಂಡಿತ ಅದನ್ನ ಎಲ್ಲರೂ ಕೂಡ ಕರೀತಾರೆ ಅನ್ನೋ ಮಾತು ಕೂಡ ಇದೆ. ಇಲ್ಲಾಂದ್ರೂ ನಮ್ಗೆ ಮೆಸೇಜ್ ಕೊಟ್ಟಿದ್ದಾರೆ. ಇನ್ನು ನಾಳೆ ನಾಡಿದ್ದು ಕೂಡ ಸಮಯ ಇದೆ, ಅವ್ರು ಕಾಂಗ್ರೆಸ್ ಭವನದಲ್ಲಿ ಕರೆದು ಒಂದು ಮೆಸೇಜು ಕೂಡ ಕೊಡ್ಬೋದು. ಯಾಕಂದ್ರೆ ಈಗ ಎಲ್ಲ ಜವಾಬ್ದಾರಿ ಕೂಡ ಉಸ್ತುವಾರಿ ಮಂತ್ರಿಗಳ ಮೇಲೆ ಹಾಕಿರೋದ್ರಿಂದ ಅವರೆಲ್ಲ ಕಾರ್ಯಗಳ ಬಗ್ಗೆ ನೋಡ್ತಿದ್ದಾರೆ. ಖಂಡಿತ ಅವ್ರು ಮತ್ತೆ ಪೂರ್ವಭಾವಿ ಸಭೆ ಕರೆಯೋ ಕರೀಲೂಬಹುದು ಅನ್ನೋ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತೀನಿ.
ಬೇರೆಯವ್ರ ಜೊತೆಯಲ್ಲಿ ಎರಡನೇ ಕಾರ್ಯಕ್ರಮ ನಡೆದಾಗ ಅವ್ರ ಜೊತೆಯಲ್ಲಿ ಮತ್ತು ಅವರು ಮತ್ತು ಅವ್ರ ಪುತ್ರರು ಸೇರಿದ್ದಾರೆ. ಇದು ಒಂದು ರೀತಿಯಲ್ಲಿ ಗೊಂದಲ ಸೃಷ್ಟಿಸ್ತಾ ಇದೆಯಲ್ಲ, ಈ ವಿಷಯನ ನೀವು ಹೈಕಮಾಂಡ್ ಗಮನಕ್ಕೆ ತಂದಿದ್ದೀರಾ?
ಖಂಡಿತ ನಾನು ಹೈಕಮಾಂಡ್ಗೆ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರ ಗಮನಕ್ಕೆ ಹಿಂಗೆ ತಂದಿದ್ದೀವಿ. ಅವಾಗ ಏನು ಹೇಳಿದ್ರು ಅಂತಂದ್ರೆ, ಇಲ್ಲ ಮುನಿಯಪ್ಪನವ್ರಿಗೆ ಅನಾರೋಗ್ಯ ಇರೋದ್ ಕಾರಣದಿಂದ ಪಾಪ ಅವ್ರಿಗೆ ಇಲ್ಲಿ ಕರ್ಕೊಂಡು ಬಂದಿರೋದು ಅವ್ರ ವಿಚಾರ ಗೊತ್ತಾಗ್ತಾ ಇಲ್ಲ, ಅವ್ರ ವಿಷಯ ಗೊತ್ತಿಲ್ಲ. ಆಮೇಲೆ ವಿಷಯ ಇಲ್ಲಿ ಗೊತ್ತಾಯ್ತು, ಯಾರೋ ಇಲ್ಲಿ ವಿಷಯ ಕೂಡ ಹೇಳಿದ್ರು. ಆಮೇಲೆ ನನಗೆ ನಾನು ಕೇಳ್ಪಟ್ಟಿದ್ದು, ಇಲ್ಲಿ ಸಹಿ ಹಾಕಕ್ ಬಂದಾಗ ಅವ್ರಿಗೆ ಗೊತ್ತಾಗ್ಲಿಲ್ವಂತೆ. ಅಂದ್ರೆ ಅವ್ರ ಪಾಪ ಅನಾರೋಗ್ಯದ ಇದರಿಂದ ಯಾರೋ ಈ ರೀತಿ ಬೇರೆಯವ್ರು ಬಂದಿದ್ದಾರೆ ಅಂತಂದಾಗ, ಏ ನಾನು ಹಂಗಿದ್ರೆ ನಾನು ಇವ್ರ ಜೊತೆಲಿ ಇರಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ ಅನ್ನೋದು ನನಗೆ ಕಿವಿಗೆ ಬಂತು. ಡಿ ಕೆ ಅಣ್ಣವರು ಹೇಳಿದ್ರು, ಡಿ ಕೆ ಶಿವಕುಮಾರ್ ಅಣ್ಣವರು, ಅವ್ರ ವಿಷಯ ಅನಾರೋಗ್ಯ ಕಾರಣದಿಂದ ಪಾಪ ಅವ್ರಿಗೆ ತೊಂದರೆ ಆಗಿದೆ, ಹಂಗಾಗಿ ನೀವೇನು ಕೂಡ ಅನ್ಯತಾ ಭಾವಿಸ್ಬೇಡಿ, ಅವರು ಹಿರಿಯರಿದ್ದಾರೆ, ಅವ್ರು ಗೌರವ ಕೊಡೋಂಥ ಕೆಲಸಗಳು ಮಾಡ್ಕೊಂಡು ಹೋಗಿ ಅವರೊಟ್ಟಿಗೆ ಹಿರಿಯ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಂಗಾಗಿ ಅವ್ರು ನಮ್ಗೆ ಗೊತ್ತಿದ್ದಂಗೆ ಅವ್ರ ಆಶೀರ್ವಾದ ಇರತ್ತೆ, ಯಾರೂ ಕೂಡ ಅವ್ರ ಬಗ್ಗೆ ನಾವು ಅನ್ಯತಾ ಭಾವಿಸೋದು ಬೇಡ.
ಅಂತವ್ರು ಪಕ್ಷದ ಸಿದ್ಧಾಂತದ ಮೇಲೆ ನಿಂತ್ಕೊಂಡ್ಲಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಪಕ್ಷಕ್ಕೆ ಯಾಕೆ ತೊಂದರೆ ಕೊಟ್ರು? ಅದು ಸ್ವಾರ್ಥ ಅಲ್ವಾ? ಸ್ವಾರ್ಥ ತಾನೇ ಅದು.
ಈಗ
ಯಾಕೆ ಪಕ್ಷ ಪಕ್ಷಕ್ಕೆ ಯಾಕೆ ಅವ್ರು ಸ್ವ ಸ್ವಾರ್ಥದ ರಾಜಕೀಯ ಮಾಡ್ತಾ ಇದ್ದಾರೆ? ನಿಸ್ವಾರ್ಥವಾಗಿ ಪಕ್ಷ ಉಳಿಬೇಕು ಅಂತ ಬಯಸ್ತಾರಲ್ಲ, ಅವರು ನಿಜವಾದ ಕಾಂಗ್ರೆಸ್ ಕಾರ್ಯಕರ್ತರು. ಅದು ಅವರು ಅಳಲು ಅಷ್ಟೇನೆ. ಇವತ್ತು ಏನಂದ್ರು, ಎ ಐ ಸಿ ಸಿನವ್ರು ಬಂದಾಗ ಅವ್ರದ್ದೊಂದು ಅಳಲು, ಏನಪ್ಪ ನಮ್ಮ ಪಕ್ಷ ಹಿಂಗೆ ಆಗ್ತಾ ಇದೆಯಲ್ಲ, ಎಲ್ಲ ಸ್ವಾರ್ಥದ ರಾಜಕೀಯ ಮಾಡಕ್ಕೆ ಹಿಡಿದ್ರೆ ನಮ್ಮಂತ ನಿಷ್ಠಾವಂತರು ಏನಾಗಬೇಕು ಅನ್ನೋ ಅಳಲು. ಬಟ್ ನಮ್ಮ ಸಿದ್ದರಾಮಣ್ಣವ್ರ ಹತ್ರ ಇರ್ಬೋದು, ನಾವು ಕೆ ಪಿ ಸಿ ಸಿಗಿರ್ಬೋದು, ಎ I C ಸಿಗಿರ್ಬೋದು, ಇದನ್ನ ನಾವು ಆಲ್ರೆಡಿ ಗಮನಕ್ಕೆ ತಂದಿದ್ದೀವಿ. ಬ್ಲಾಕ್ ಅಧ್ಯಕ್ಷರುಗಳು ನಾವು ಗಮನಕ್ಕೆ ತಂದಿದ್ದೀವಿ, ನಮ್ಮ ಮುಖಂಡರ ಮುಖಾಂತರನೇ ಹೋಗಿ ತಂದಿರೋ ಅಂಥದ್ದಿದೆ. ಈ ಥರ ಇನ್ನು ಆಗಲ್ಲ ಅನ್ನೋದನ್ನ ಅವ್ರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಖಂಡಿತವಾಗೂ ಈ ಥರ ಮುಂದೆ ನಡೆಯಲ್ಲ.